ರಾಮೋತ್ಸವ ಆಚರಣೆ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿಯರು ರಂಗೋಲಿಯಲ್ಲಿ ಶ್ರೀರಾಮ ಮಂದಿರ ಬಿಡಿಸಿ ಗಮನ ಸೆಳೆದಿದ್ದಾರೆ. ಈ ಕುರಿತು ನಮ್ಮ Bagalkote ಯ ಪ್ರತಿನಿಧಿ ಗುರು ಹಿರೇಮಠ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ನೋಡಬೇಡಿ, ನೀವು ಕಾಮನ್.
ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಅದರ ಜೊತೆಗೆ ಉದ್ಘಾಟನೆ ಕ್ಷಣ ಕೂಡ ಆಗ್ತಿರುವಂಥದ್ದು. ನಾನೀಗ Bagalkote ಯ ಜಿಲ್ಲೆಯ ಸಂಬಂಧಪಟ್ಟಂತೆ ಈಗಾಗಲೇ ಶ್ರೀರಾಮನ ಜಪ ತಪ ಯಜ್ಞ ಯಾಗಾದಿಗಳನ್ನ ಮಾಡಿದ್ರೆ ವಿದ್ಯಾರ್ಥಿಗಳು, ನಾನೀಗ Bagalkote ಜಿಲ್ಲೆಯ ನವನಗರದಲ್ಲಿರ್ತಕ್ಕಂಥ ಕುಮಾರೇಶ್ವರ ಹಾಸ್ಪಿಟಲ್ನಲ್ಲಿರ್ತಕ್ಕಂಥ ಇಲ್ಲಿ ಕಾಲೇಜು ವಿದ್ಯಾರ್ಥಿನಿಯರು, ಡೆಂಟಲ್ ಕಾಲೇಜು ವಿದ್ಯಾರ್ಥಿಗಳು ಒಂದು ಮನಮೋಹಕವಾಗಿರ್ತಕ್ಕಂಥ ಅಯೋಧ್ಯ ಶ್ರೀರಾಮ ಮಂದಿರದ ಒಂದು ರಂಗೋಲಿಯಲ್ಲಿ ಶ್ರೀರಾಮ ಮಂದಿರದ ಒಂದು ಚಿತ್ರಣವನ್ನ ಬಹಳ ವಿಜೃಂಭಣೆಯಿಂದ ವಿದ್ಯಾರ್ಥಿಗಳು ಬಹಳಷ್ಟು ಕುತೂಹಲದಿಂದ ಚಿತ್ರವನ್ನ ಬಿಡಿಸ್ತಾ ಇದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಶ್ರೀರಾಮನ ಮಂದಿರ ಒಂದು ಮೂರ್ತಿ ಪ್ರತಿಷ್ಠಾಪನೆಯ ಜೊತೆಗೆ ಏನಪ್ಪಾ ಅಂತಂದ್ರೆ ಇವತ್ತು ಮುಖ್ಯವಾಗಿ ವಿದ್ಯಾರ್ಥಿನಿಯರು ನಿನ್ನೆ ರಾತ್ರಿಯಿಂದಲೇ ಅವರು ಯಾವ ರೀತಿಯಾಗಿ ರಂಗೋಲಿಯನ್ನ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಶ್ರೀರಾಮ ಮಂದಿರವ ಒಂದು ಏನು ಇಲ್ಲೇ ನೆಲೆಸಿದೆ ಅನ್ನೋ ನಿಟ್ಟಿನಲ್ಲಿ ರಂಗೋಲಿಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ವಿದ್ಯಾರ್ಥಿಗಳು ಚಿತ್ರಣವನ್ನ ಬಿಡಿಸಿದ್ದಾರೆ. ಯಾವ ರೀತಿಯಾಗಿ ಮನಮೋಹಕವಾಗಿ ಆ ದೃಶ್ಯದಲ್ಲಿ ಕಾಣಿಸ್ತಾ ಇರುವುದು ನೋಡ್ಬೋದು ನೀವು. ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ಈಗಾಗಲೇ ಆ ದೃಶ್ಯದಲ್ಲಿ ಕಾಣ್ತಿರುವಂತ ಆ ರಂಗೋಲಿಯನ್ನ ಬಿಡಿಸಿದ್ರ ಜೊತೆಗೆ ವಿದ್ಯಾರ್ಥಿಗಳು ಬಹಳಷ್ಟು ಒಂದು ಸಡಗರ ಸಂಭ್ರಮದ ಜೊತೆಗೆ ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ಎಷ್ಟು ಜನರು ಕೂಡಿ ಇದನ್ನ ಚಿತ್ರಣವನ್ನ ಬಿಡಿಸಿದ್ರು, ಯಾವ ರೀತಿಯಾಗಿ ಸಂಭ್ರಮ ಆಚರಣೆಯನ್ನ ಮಾಡಿಸ್ಕೋತಾರ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಇಲ್ಲಿ ಮುಖ್ಯವಾಗಿ ಕಾಲೇಜು ವಿದ್ಯಾರ್ಥಿಯನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ನಮಸ್ತೆ ಮೇಡಮ್. ದೇಶದಲ್ಲಿ ಈಗಾಗಲೇ ಶ್ರೀರಾಮನ ಒಂದು ಜಪ ತಪ ಮತ್ತು ಉದ್ಘಾಟನೆ ಕ್ಷಣಗಣನೆ ಈಗಾಗಲೇ ಪ್ರಾರಂಭವಾಗಿದೆ. ಯಾವ ರೀತಿಯಾಗಿ ನಿಮ್ಗೆ ಸಂಭ್ರಮ ಇವತ್ತು ಆಗ್ತಿದೆ?
ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ದೇಶದಲ್ಲೆಲ್ಲ ಎರಡನೇ ದೀಪಾವಳಿ ತರ ಸಡಗರ ತುಂಬಿದೆ. ಹಾಗೆ ನಾವು ಎಲ್ಲ ಸೇರಿ ಕಾಲೇಜಿನ ಆವರಣವನ್ನು ಎಷ್ಟ್ ಎಷ್ಟು ಸಾಧ್ಯವೋ ಅಷ್ಟು ವಿಜೃಂಭಣೆಯಿಂದ ಆಚರಿಸಲು ನಮ್ಮ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ನಾವೆಲ್ಲರೂ ಸೇರಿ ರಾತ್ರಿಯಿಂದನೇ ಎಲ್ಲ ಪ್ರಯತ್ನವನ್ನು ಪ್ರ ಪ್ರಾರಂಭಿಸಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಬಿಡಿಸಿದೀವಿ ಚಿತ್ರನ. ನೋಡೋಣ.
ಬಹಳ ಮನಮೋಹಕವಾಗಿ, ಯಾಕಂತಂದ್ರೆ ಅಯೋಧ್ಯದಲ್ಲಿ ಯಾವ ರೀತಿಯಾಗಿ ಒಂದು ಏನು ದೇವಸ್ಥಾನ ಇದೆ ಅದೇ ರೀತಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಿಮಗೆ ಸಂತೋಷ ಯಾವ ರೀತಿಯಾಗಿ ವ್ಯಕ್ತಪಡಿಸ್ತೀರಿ?
ಇದಕ್ಕೆ ನಮ್ ಎಲ್ಲ ಸ್ಟೂಡೆಂಟ್ಸ್, ಎಲ್ಲ ಡೆಂಟಲ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರದು ಸಪೋರ್ಟ್ ಇದೆ. ಅದ್ರ ಜೊತೆಗೆ ನಮ್ಮ ಕಾಲೇಜ್ ಲೆಕ್ಚರರ್ಸ್ ಎಲ್ಲ ಸ್ಟಾಫ್ ಎಲ್ಲ ಕೂಡ ಬಹಳ ಸಪೋರ್ಟ್ ಮಾಡಿದ್ದಾರೆ. ನಾನ್ ಟೀಚಿಂಗ್ ಸ್ಟಾಫ್ ಸ್ಟಾಫ್ ಎಲ್ಲ ಎಲ್ಲ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಚೆನ್ನಾಗಿ ಒದಗಿಸಿ ನಮ್ಗೆ ಇಷ್ಟೊಂದು ಚೆನ್ನಾಗಿ ಮೂಡ್ ಬರೋಕ್ ಸಹಾಯ ಮಾಡಿದ್ದಾರೆ. ಸೊ ಧನ್ಯವಾದಗಳು.
ಇದಿಷ್ಟು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಬಹಳಷ್ಟು ಸಡಗರ ಸಂಭ್ರಮದಲ್ಲಿದ್ದಾರೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಶ್ರೀರಾಮ ಮಂದಿರವನ್ನ ಯಾವ ರೀತಿಯಾಗಿ ಕಟ್ಟಿದ್ದಾರೆ ಅದೇ ರೀತಿಯಾಗಿ ನಾವು ರಂಗೋಲಿಯಲ್ಲಿ ಮನಮೋಹಕವಾಗಿ ರಂಗೋಲಿಯನ್ನ ಬಿಡಿಸಿದ್ದೇವೆ ಅನ್ನೋ ರೀತಿಯಾಗಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಸಂಭ್ರಮವನ್ನ ಟಿವಿ ಫೈವ್ ಜೊತೆ ಹಂಚಿಕೊಂಡಿರುವಂತದ್ದು. ಇದಿಷ್ಟು Bagalkote ಯಿಂದ ಗುರು ಹಿರೇಮಠ, TV five Kannada.